ಅವ್ರ ಜೊತೆ ಒಂದು ಗ್ರಾಮ ಸಭೆ ಮಾಡಿ, ಗ್ರಾಮ ಸಭೆ ಮಾಡಿ ಯಾರ್ಯಾರು ಹೇಗೆ ಹೇಗೆ ಮಾಡಬೇಕು, ಏನೇನು ಮಾಡಬೇಕು, based on their survey, based on their ಇದು ಕಂಪ್ಲೀಟಾಗಿ ಅವ್ರ ಫ್ಯಾಮಿಲಿ ಟ್ರೀ ಅದು ಇದು, ಯಾರು ಜನ ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಬಿಡ್ತಾರೆ, ಒಂದ್ಸರಿ ನೋಡ್ಕೊಂಡು ಬರೋಣ ಎಲ್ಲಾನು ಜೊತೆಗೆ.
ಗ್ರಾಮ ಸಭೆ ಸರ್. ಒಂದು ಠರಾವ್ ಮಾಡಿ ಸರ್ ಪಂಚಾಯತ್.
ಒಂದು ಹದಿನೈದು ದಿನ ಆದಮೇಲೆ ನಾನು ಕರೆಸ್ರಿ, ನಾನು ಬರ್ತೀನಿ. ಸ್ವಲ್ಪ ಯಾರ್ಯಾರು ಎಲ್ಲೆಲ್ಲಿ ಶಿಫ್ಟ್ ಆಗ್ಬೇಕಂತ ನೀವು ಅಷ್ಟರಲ್ಲಿ ನೀವೆಲ್ಲರೂ ತಯಾರು ಮಾಡಿರಿ.
ಅಧ್ಯಕ್ಷ.
ಮತ್ತು ಆಮೇ ಇಲ್ಲ ಇಲ್ಲ ಮತ್ತು ಆಮೇಲೆ ಏನು ಮಾಡ್ತೀರಿ, ಇಲ್ರಿ ನಮ್ದು ಆಗಲ್ಲ, ನಮ್ಮ ದೇವಸ್ಥಾನ ಇಲ್ಲೇರ, ನಮ್ಮ ತಾತ ಇಲ್ಲೇನ, ನಮ್ಮ ಮುತ್ತು ಮುತ್ತಾತ ಇಲ್ಲೇನ ಅಂತ ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು.
ಯಾರು ನೆಸೆಸರಿ ಹೋಗ್ತೀನಿ ಅಂದ್ರೆ ಅವ್ರ ಲಿಸ್ಟ್
ಇಲ್ರಿ, ಲಾಸ್ಟ್ ಟೈಮ್ ಉಜ್ವಲ್ ಘೋಷ್ ಇದ್ದಾಗೂ ಆಗ ಬಂದಾಗ ನಾವು ಅದೇ ಹೇಳಿದ್ವಲ್ಲ ನಿಮ್ಗೆ.
ಆಗೈತೆ ಸರ್, ಆಗಿದೆ ಸರ್. ಎಲ್ಲರೂ ಹೇಳಿ ಡಿಸ್ಕಸ್.
ಸರ್, ನೀವು ಭೀಮಾಶಂಕರ್ ಸರ್ ಕಳ್ಸಿರಲ್ಲ ಸರ್, ಅವರೆಲ್ಲ ಮಾಡಿರ್ ಫೈಲ್ ಮಾಡಿರಿ ಸರ್ ಅವ್ರು.
ಸುಮ್ಮ ಆಮೇಲೆ ಮಳೆ ಬಂದಾಗೆಲ್ಲ ನನ್ಗೆ ಬೈತೀರಿ.
ಇಲ್ಲ ಸರ್, ಇಲ್ಲ ಸರ್.
ಇಲ್ಲ, that is okay Pavan, ನೀವು ಡಿಸೈಡ್ ಮಾಡಿ. ಬಟ್ ಏನಾಗ್ತದೆ, ಮಳೆ ಬಂದಾಗೆ ನಾವು ಯಾವಾಗ್ಲೂ ಬೈಸ್ಕೋಬೇಕು ನಾನು, ಅಲ್ಲಿ ತನಕ ಯಾರು ಕೇಳಲ್ಲ ನಾನು.
ಅದೇ ಸರ್, ಇವ್ರಿಗೆ ಅದೇ ಹೇಳಿ ಒಂದು ಫೈನಲ್ ಮಾಡಿ ಅಂತ ಹೇಳಿದ್ರು.
ಇಲ್ಲ, ನಾವು ಬಟ್ ಕರೆಕ್ಟಾಗಿ ಕೊಡಿ ನೀವು.
ಏನು ಇದೊಂದು ಪಾಸ್ ಆದ್ಮೇಲೆ.
Just tell Moin, Moin will coordinate with everybody.
Thank you.